Hi guys, welcome back to SHRI IN KANNADA YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ಮಾಡೋ ಉದ್ದೇಶ ಏನಂದರೆ, ಈಗಾಗಲೇ 10th exam start ಆಗಿದೆ. ಮೇ ಬಿ ಒಂದು ಎಕ್ಸಾಮ್ ಕಂಪ್ಲೀಟ್ ಆಗಿದೆ ಅಂದ್ಕೊಂಡಿದ್ದೀನಿ. ವೀಡಿಯೋ ಮಾಡೋ ಉದ್ದೇಶ ಏನಂದಪ್ಪ ಅಂದರೆ, ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಎಸ್ಪೆಷಲಿ ಇನ್ಸ್ಟಾಗ್ರಾಮಲ್ಲಿ ಕ್ವಶನ್ ಪೇಪರ್ಗಳ ಫೋಟೋಗಳನ್ನು ಹಾಕ್ತಾಯಿದ್ದಾರೆ. 10th, may be 10th related ಅದು ಹಾಕ್ತಿದ್ದಾರೆ. ಅದು ಕೂಡ ಪ್ರೆಸೆಂಟ್ ಏನು ಎಕ್ಸಾಮ್ ನಡೀತಿದೆ ಅದರ ಬಗ್ಗೆ, ಅದೇ ಕ್ವಶನ್ ಪೇಪರ್ ಲೀಕ್ ಆಗಿದೆ ಅಂತ ಇನ್ಸ್ಟಾಗ್ರಾಮಲ್ಲಿ ವೈರಲ್ ಮಾಡ್ತಿದ್ದಾರೆ. ಇದರಿಂದ ಏನಪ್ಪ ಆಗ್ತದೆ ಅಂದರೆ, ಆಲ್ಮೋಸ್ಟ್ ಈಗ ಲಾಕ್ಡೌನ್ ಆಗಿದ್ದರಿಂದ ಎಲ್ಲರ ಹತ್ರ ಮೊಬೈಲ್ ಇದೆ, ಸ್ಟೂಡೆಂಟ್ಗಳ ಹತ್ರ. ಸ್ಟೂಡೆಂಟ್ಗಳ ಹತ್ರ ಇದೆ ಅಂದರೆ ಆಬ್ವಿಯಸ್ಲಿ ಇನ್ಸ್ಟಾಗ್ರಾಮ್ ಅಕೌಂಟ್ ಇದ್ದೇ ಇದೆ. ಏನಾಗ್ತದೆ ಅಂದರೆ, ರೀಲ್ಸ್ ಸ್ಕ್ರೋಲ್ ಮಾಡ್ತಿರುವಾಗ ಈ ಕ್ವಶನ್ ಪೇಪರ್ ಲೀಕ್ ಅಂತ ವೀಡಿಯೋ ಏನು ಬಂದಿದೆ ಅಂದರೆ, 10th exam ಬರೀತಿರೋ ಸ್ಟೂಡೆಂಟ್ ಕೈಗೆ ಅಕಸ್ಮಾತಾಗಿ ಸಿಕ್ಕಿದರೆ, ಆಲ್ಮೋಸ್ಟ್ ಸಿಕ್ಕಿರ್ತದೆ. ಯಾಕಂದರೆ ಅಷ್ಟು ವೈರಲ್ ಆಗಿದೆ ಅದು. ಅದನ್ನು ಸಿಕ್ಕಿ ಅದನ್ನೇ ಪ್ರಿಪೇರ್ ಆಗುವಂಥ ಮೈಂಡ್ಸೆಟ್ನವರು ಇರ್ತಾರೆ. ಆಲ್ಮೋಸ್ಟ್ ಯಾರಾದರೂ ಅಷ್ಟೇ, ಇನ್ನು ಓದ್ಬೋದ್ರಿಂದ ಸ್ಕೋರ್ ಮಾಡಿ ಸುಲಭವಾಗಿ ಪಾಸ್ ಆಗ್ಬೋದು ಅಂತ, ಕನ್ಫರ್ಮ್ ಕ್ವಶನ್ ಅಂತ ಓದಿ ಅದನ್ನೇ ಓದುವವರು ಕೂಡ ಇರ್ತಾರೆ. ದಯವಿಟ್ಟು ಅಂಥ ಒಂದು ತಪ್ಪನ್ನು ಯಾರು ಮಾಡಬೇಡಿ. ಯಾಕಂದರೆ ಕ್ವಶನ್ ಪೇಪರ್ ಅಷ್ಟು ಸುಲಭವಾಗಿ ಲೀಕ್ ಆಗುವಂಥ ಚಾನ್ಸ್ ಇಲ್ಲ. ರೀಲ್ಸಲ್ಲಿ ಬಂದಿರುವಂಥದ್ದು ಆಲ್ಮೋಸ್ಟ್ ಅದು ಫೇಕ್ ಇರ್ತದೆ, ಅಥವಾ ಹೋದ ವರ್ಷದ್ದು ಅಥವಾ ಮಾಡೆಲ್ ಕ್ವಶನ್ ಪೇಪರ್ ಅಂತ ಸ್ಟಾರ್ಟಿಂಗ್ಗೆ ಬಿಟ್ಟಿರ್ತಾರೆ. ಆ ಕ್ವಶನ್ ಪೇಪರನ್ನು ಇವರು ವೈರಲ್ ಮಾಡಿರ್ತಾರೆ. ದಯವಿಟ್ಟು ಇನ್ನು ಮುಂದೆ ಬರುವಂಥ ಎಕ್ಸಾಮ್ಗಳಲ್ಲಿ ದಯವಿಟ್ಟು ಯಾರು ಕೂಡ ಅದನ್ನು ಪ್ರಿಪೇರ್ ಆಗಬೇಡಿ. ನೀವು ಬೇಕಾದರೆ ಎಕ್ಸ್ಟ್ರಾ ರೆಫರೆನ್ಸ್ ಆಗಿ ಅದನ್ನು ತಗೊಳ್ಬೋದು. ದಯವಿಟ್ಟು ನಿಮ್ಮ ಸ್ಕೂಲ್ ಕಾಲೇಜಲ್ಲಿ ಏನು ಹೇಳಿರ್ತಾರೆ, ನಿಮ್ಮ ಸರ್ಗಳು ಅಥವಾ ಮೇಡಮ್ ಟೀಚರ್ಸ್ ಏನು ಹೇಳ್ತಾರೆ ಅದನ್ನು ಪ್ರಿಪೇರ್ ಆಗಿರಿ. ದಯವಿಟ್ಟು ಇಂಥ ಸೋಷಿಯಲ್ ಮೀಡ್ಯಾದಲ್ಲಿ ಬರುವಂತಹ ಒಂದು ಇನ್ಸ್ಟಾಗ್ರಾಮ್, ಎಸ್ಪೆಷಲಿ ಇನ್ಸ್ಟಾಗ್ರಾಮಲ್ಲಿ ಬರುವಂತಹ ಈ ಫೇಕ್ ವೀಡಿಯೋಗಳನ್ನು ಯಾರು ನಂಬಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ, ಇದನ್ನು ನಂಬಿ ಓದಿ ನೀವು ಎಕ್ಸಾಮ್ಗೆ ಹೋಗಿ ಅಲ್ಲಿ ಬರುವಂಥ ಕ್ವಶನ್ಗಳೇ ಬೇರೆ ಇರ್ತದೆ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲಿ ಬಂದಿರುವ, ಅಂದರೆ ಫೇಕ್ ವೀಡಿಯೋದಲ್ಲಿ ಬಂದಿರುವಂಥ ರೀಲ್ಸ್ಗಳಲ್ಲಿ ಇರುವಂಥ ಕ್ವಶನ್ಗಳೇ ಬೇರೆ ಇರ್ತದೆ. ನೀವು ಹೋಗಿ ಸುಮ್ಮನೆ ಪ್ರಯತ್ನ ಪಡದೆ ಫೈಲ್ ಆಗುವ ಬದಲು ಓದಿ ಒಂದು ಅಟ್ಲೀಸ್ಟ್ ಪಾಸ್ ಆದರೂ ಆದರೆ ಒಳ್ಳೆಯದಲ್ಲ. ಏನು ಕ್ವಶನ್ ಏನಿರ್ತದೆ, ನೀವು ಇಲ್ಲಿ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡಿ ಪ್ರಿಪೇರ್ ಆಗಿರೋ ಕ್ವಶನ್, ಅಲ್ಲಿ ನಿಜವಾಗಿ ಬಂದಿರುವಂಥ ಕ್ವಶನ್ಗೂ ಆನ್ಸರ್ ಗೊತ್ತಿಲ್ಲ ಅಂದರೆ ಫೈಲ್ ಆಗುವಂಥ ಚಾನ್ಸ್ ಖಂಡಿತವಾಗಿ 100ಕ್ಕೆ 100 ಇರ್ತದೆ. ಇದರಿಂದ ಏನಾಗ್ತದೆ ಅಂತ ಹೇಳಿದರೆ, ಎಕ್ಸಾಮಲ್ಲಿ ರಿಸಲ್ಟ್ ಬಂದು ಕೊನೆಗೆ ಎಷ್ಟೋ ಎಕ್ಸಾಮಲ್ಲಿ ಫೇಲಾಗಿ ಪ್ರಾಣ ಕಳೆದುಕೊಳ್ಳುವಂಥ ಪರಿಸ್ಥಿತಿ ಎದುರಾಗ್ಬೋದು. ದಯವಿಟ್ಟು ಯಾರು ಈ ಥರ ವಿಡಿಯೋ ನೋಡಿ ಅದನ್ನು ಪ್ರಿಪೇರ್ ಆಗೋಕ್ಕೆ ಹೋಗಬೇಡಿ. ಯಾರಾದರೂ ಈ ಪೇರೆಂಟ್ಸ್ ಮೀನಿ ಈ ವಿಡಿಯೋವನ್ನು ನೋಡ್ತಿದ್ರೆ ದಯವಿಟ್ಟು ಇದನ್ನು ಶೇರ್ ಮಾಡಿ, ಎಲ್ಲರೊಂದಿಗೆ ಶೇರ್ ಮಾಡಿ, ಅವೇರ್ನೆಸ್ಸನ್ನು ಒಂದು ಹುಟ್ಟಿಸಿ ಎಲ್ಲರ ಹತ್ರ. ಕೆಲವರು ಹೇಗಿರ್ತಾರೆ ಅಂದರೆ, ಆಲ್ಮೋಸ್ಟ್ ಆಗಿ ಈಗ ಲಾಕ್ಡೌನ್ ಆಗಿರೋದ್ರಿಂದ ಎಲ್ಲರ ಹತ್ರ ಮೊಬೈಲ್ ಇದೆ. ಲಾಕ್ಡೌನ್ ಆಗಿದ್ದರೆ ಆದ ಮೇಲೆ ಆನ್ಲೈನ್ ಕ್ಲಾಸ್ ಅಂತ ಹೇಳಿ ಎಲ್ಲ ಮಕ್ಕಳ ಕೈಗೂ ಮೊಬೈಲ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಆಗಿ ಇನ್ಸ್ಟಾಗ್ರಾಮ್ ಅಕೌಂಟ್ ಎಲ್ಲರ ಹತ್ರ ಇದೆ. ಈ ರೀಲ್ಸ್ ಕೂಡ ಆಲ್ಮೋಸ್ಟ್ ಶೇರ್ ಆಗಿರ್ತದೆ. ಯಾಕಂದರೆ ನಾನು 2-3 ಪೇಜ್ ನೋಡಿದೆ, ಎಲ್ಲದರಲ್ಲೂ ಮಿಲಿಯನ್ ವ್ಯೂಸ್ ಇದೆ. ಯಾಕಂದರೆ ಅಷ್ಟು ಮಂದಿ ಸ್ಟೂಡೆಂಟ ನೋಡಿದ್ದಾರೆ, ಸ್ಟೂಡೆಂಟೇ ನೋಡಿದ್ದಾರೆ ಅಂತೆಲ್ಲ ಪೇರೆಂಟ್ಸ್ ಕೂಡ ನೋಡಿ ಹೇಳಿರೋದು ಮಕ್ಕಳಿಗೆ, ಇದು ಕ್ವಶನ್ ಲೀಕ್ ಆಗಿದೆ, ಬರ್ತದೆ, ಇದನ್ನು ಪ್ರಿಪೇರ್ ಆಗ್ತದೆ, ನನ್ನ ಮಗ ಟಾಪ್ ಬರಬೇಕು, ನನ್ನ ಮಗಳು ಟಾಪಲ್ಲಿ ಬರಬೇಕಂತ ಪೇರೆಂಟ್ಸ್ ಅವರೊಂದು ಹೇಳಿ ಅದನ್ನೇ ಕಲಿಸುವವರು ಕೂಡ ಇದ್ದಾರೆ. ದಯವಿಟ್ಟು ಅಂಥ ತಪ್ಪನ್ನು ಯಾರು ಸ್ಟೂಡೆಂಟ್ಗಳು ಮಾಡಬೇಡಿ. ದಯವಿಟ್ಟು ಇದನ್ನು ಶಿಕ್ಷಕರು ಯಾರು ನೋಡ್ತಿದ್ರೆ ದಯವಿಟ್ಟು ಇದರ ಬಗ್ಗೆ ಒಂದು ನಿಮ್ಮ ಸ್ಟೂಡೆಂಟ್ಗೆ ಅವೇರ್ನೆಸ್ಸನ್ನು ಹುಟ್ಟಿಸಿ. ನೀವು ಏನು ಹೇಳಿಕೊಟ್ಟಿರ್ತೀರ ಅಥವಾ ನೀವು ಯಾವುದು ಓದಲಿಕ್ಕೆ ಹೇಳಿರ್ತೀರ, ಆಲ್ಮೋಸ್ಟ್ ಎಲ್ಲರೂ ಓದಿ ನಿಮ್ಮ ಸ್ವಂತ ಪ್ರಯತ್ನದಿಂದ ಪಾಸಾಗಿ. ಇಂತಹ ಕ್ವಶನ್ಗಳು ಬರ್ತದೆ, ಇವುಗಳೆಲ್ಲ ಗ್ಯಾರಂಟಿ ಇರುವುದಿಲ್ಲ. ಯಾಕಂದರೆ ನಿಮ್ಮ ಕಾಲೇಜಲ್ಲಿ, ನಿಮ್ಮ ಸ್ಕೂಲಲ್ಲಿ ಸರ್ಗಳು ಹೇಳುತ್ತೆ, ಇದು ಇಂಪಾರ್ಟೆಂಟ್ ಕ್ವಶನ್ ಇದು ಬರ್ಬೋದು, ಇದೇ ಬರ್ತದಲ್ಲಿ ಇದು ಬರ್ಬೋದು, ನೀವು ಇದನ್ನು ಕಲೀರಿ ಅಂತ ನಿಮಗೊಂದು ಹೇಳಿರ್ತಾರೆ, ಅದನ್ನೇ ಕಲೀರಿ. ಅಥವಾ ನೀವೇ ಎಲ್ಲ ಕ್ವಶನ್ಸ್ಗಳನ್ನು ಕಲಿತೀವಿ ಅಂತಂದು ಓದಿ ನೀವೇ ಬರಿಬೋದು. ಇಂತಹ ಯಾವುದೇ ರೀತಿಯಾದಂಥ ಆನ್ಲೈನಲ್ಲಿ ಬರುವಂತಹ ನೀವು ಅದನ್ನು ಬೇಕಾದರೆ ಎಕ್ಸ್ಟ್ರಾ ಪ್ರಿಪರೆನ್ಸ್ ಆಗಿ ತಗೊಳ್ಬೋದು. ಯಾಕಂದರೆ ಹೋದ ವರ್ಷದೆಲ್ಲ ಅವರು ಅದರಲ್ಲಿ ಹಾಕಿದ್ದಾರೆ, ಹೋದ ವರ್ಷದ 2022, 23, 24 ಆದಮೇಲೆ ಮಾಡೆಲ್ ಕ್ವಶನ್ಸ್ ಪೇಪರೆಲ್ಲ ಅದನ್ನು ನೀವು ಎಲ್ಲದೊಂದು ಕಂಬೈನ್ ಮಾಡಿ ಯಾವುದಲ್ಲಿ ರಿಪೀಟ್ ಆಗಿದೆ ಅದನ್ನು ನೀವು ಹೆಚ್ಚಿನ ಪ್ರಿಫರೆನ್ಸ್ಗಾಗಿ ತಗೊಳ್ಬೋದು. ಅದನ್ನು ಬಿಟ್ಟು ನೀವು ಅದೇ ಕ್ವಶನ್ ಪೇಪರ್ ಲೀಕ್ ಆಗಿದೆ ಅಂತ ಎಲ್ಲ ಸಬ್ಜೆಕ್ಟನ್ನು ತಗೊಂಡು ಫೈಲ್ ಆಗುವ ಬದಲು ಫೈಲಾಗಿ ಮುಂದೊಂದು ದಿನ ರಿಸಲ್ಟ್ ಬರುವಾಗ ತಲೆ ಬಿಸಿ ಮಾಡಿಕೊಂಡು ಸೂಸೈಡ್ ಮಾಡ್ಕೊಳ್ಳೋದೆಲ್ಲ ಇಂಥ ಪ್ರಸಂಗಗಳು ಬರಬಾರ್ದು ಅಂತ ಹೇಳಿ ನಾನೊಂದು ಈ ವಿಡಿಯೋನ ಮಾಡ್ತಾಯಿದ್ದೇನೆ. ದಯವಿಟ್ಟು ಇದನ್ನು ಪ್ಯಾರೆಂಟ್ಸ್ ಯಾರಾದರೂ ನೋಡ್ತಿದ್ದರೆ ದಯವಿಟ್ಟು ಶೇರ್ ಮಾಡಿ. ಶೇರ್ ಮಾಡದಿದ್ದರೂ ಪರವಾಗಿಲ್ಲ, ಸಬ್ಸ್ಕ್ರೈಬ್ ಮಾಡದಿದ್ದರೂ ಪರವಾಗಿಲ್ಲ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಅಥವಾ ಯಾರು 10th exam ಬರೀತಿದ್ದಾರೆ ಅವರಿಗೆ ಇದರ ಬಗ್ಗೆ ಒಂದು ತಿಳಿಸಿ. ಬೈ ಚಾನ್ಸ್ ಯಾರಾದರೂ ನೋಡಿ ಅದನ್ನು ಪ್ರಿಪೇರ್ ಆಗಿದೆ, ಸುಮ್ಮನೆ ಸುಖ ಸುಮ್ಮನೆ ಫೈಲ್ ಆಗುವ ಬದಲು ಈ ಇನ್ಫಾರ್ಮೇಷನ್ ಇನ್ನಾದರೂ ಒಂದು ಇದರಿಂದ ಒಳ್ಳೆಯದಾಗಲಿ ಅಂತ ಒಂದು ವೀಡಿಯೋ ಮಾಡ್ತಿದ್ದೀನಿ. ಏನಾದರೂ ತಪ್ಪಾಗಿದ್ದಲ್ಲಿ ಕ್ಷಮಿಸಿ ಅಂತ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಆದಷ್ಟು ಶೇರ್ ಮಾಡಲಿಕ್ಕೆ ಪ್ರಯತ್ನ ಪಡಿ.